ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋ ಟಾಪಿಕ್ ಏನಂತ ಎಲ್ಲರಿಗೂ ತಮ್ಮನೇಲಿ ನೋಡಿದ ತಕ್ಷಣನೇ ಗೊತ್ತಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಮಾಡುವಂಥ ಒಂದು ಸಿಂಪಲ್ ಆಗಿರುವಂಥ ವೆಯ್ಟ್ ಲಾಸ್ ಡ್ರಿಂಕ್ನ ಹೇಗೆ ಮಾಡೋದು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಂಡ್ ತನಕ ನೋಡಿ. ಇದರಲ್ಲಿ ಏನಾದರೂ ಒಂದು ಒಳ್ಳೆ ಇನ್ಫಾರ್ಮೇಶನ್ ಇದೆ, ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಮ್ಮಂಥ ಹೊಸಬ್ರಿಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಟಾಪಿಕ್ಕು ನೋಡಿ, ಒಂದು ವೆಯ್ಟ್ ಲಾಸ್ ಡ್ರಿಂಕ್. ಮನೆಯಲ್ಲೇ ಇರುವಂಥ ಅಡುಗೆ ಮನೆ ಪದಾರ್ಥಗಳನ್ನ ಬಳಸ್ಕೊಂಡು ನೀವೇ ಒಂದು ಹೆಲ್ದಿಯಾಗಿ ಇರುವಂಥ ವೆಯ್ಟ್ ಲಾಸ್ ಡ್ರಿಂಕ್ನ ರೆಡಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಮೆಡಿಕಲ್ ಶಾಪ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾವುದೋ ದುಡ್ಡು ಖರ್ಚು ಮಾಡಿ ಆನ್ಲೈನಲ್ಲಿ protein powder, weight loss powder ಅಂತ ಆರ್ಡರ್ ಮಾಡಿ ತರಿಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಮನೆಯಲ್ಲೇ ನಿಮಗೆ ಬೇಕಾಗಿರುವಂಥ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷದಲ್ಲಿ ಒಂದು ಪೌಡರ್ನ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ದಿನಾಗ್ಲೂ ಅದು ಯೂಸ್ ಆಗುತ್ತೆ. ಸೊ ನೋಡಿ, ಇದು ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಗೆ ಅಂತ ಹೇಳಿ ನಾನು ರೆಡಿ ಮಾಡ್ಕೊಂಡಿರೋಂಥ ಪೌಡರ್. ಈ ಪೌಡರಿಂದನೇ ನಾನು ವೆಯ್ಟ್ ಲಾಸ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ನಾನು ಒಂದು ವಾರಕ್ಕಾಗುವಷ್ಟನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ಒಂದು ವಾರಕ್ಕೆ ಸಾಕಾಗತ್ತೆ ನನಗೆ. ಇದಾದ್ಮೇಲೆ ನೆಕ್ಸ್ಟ್ ಸಂಡೇ ಒಂದು ಟೆನ್ ಮಿನಿಟ್ಸ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ಟೈಮ್ ಕೊಟ್ಟರೆ ಇನ್ನೊಂದು ವಾರಕ್ಕಾಗುವಷ್ಟು ರೆಡಿ ಮಾಡ್ಕೋಬೋದು. ಈ ವೆಯ್ಟ್ ಲಾಸ್ ಪೌಡರ್ ಏನಿದೆಯಲ್ಲ, ಇದು ಮನೆಯಲ್ಲೇ ಸಿಗುವಂಥ ಸಿಂಪಲ್ ಆಗಿರುವಂಥ ಕೆಲ ಒಂದು ಎರಡು ಮೂರು ಪದಾರ್ಥಗಳನ್ನ ಹಾಕಿ ಒಂದು ಹತ್ತು ನಿಮಿಷದಲ್ಲಿ ನಾನು ರೆಡಿ ಮಾಡ್ಕೊಂಡಿರೋದು. ಈ ಪೌಡರ್ ಒಂದನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಪ್ರತಿದಿನ ನೀವು ವೆಯ್ಟ್ ಲಾಸ್ ಡ್ರಿಂಕ್ನ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡಿಕೊಂಡು ನೀವು ಅದನ್ನ ತಗೋಬೋದು. ತುಂಬಾ ಜನ ನನಗೆ ಏನಂತ ಕಮೆಂಟ್ ಹಾಕಿದ್ದೀರಾ, ನನ್ನ ಒಂದು ಹಳೆ ವೆಯ್ಟ್ ಲಾಸ್ ಜರ್ನಿದು ವಿಡಿಯೋ ನೋಡಿ ಅಂತ ಅಂದ್ರೆ, ಸಿ ಸೆಕ್ಷನ್ ಡೆಲಿವರಿ ಆಗಿರುವಂಥವ್ರಿಗೆ ಒಂದು ವೆಯ್ಟ್ ಲಾಸ್ಗೆ ಏನಾದರೂ ಟಿಪ್ಸ್ ಹೇಳಿ ಈಸಿಯಾಗಿ ನನ್ನ ವೆಯ್ಟ್ ಲಾಸ್ ಆಗುವಂಥದ್ದು ಅಂತ ಹೇಳಿದ್ದೀರಾ. ಆಮೇಲೆ ನಲ್ವತ್ತು ವರ್ಷ ಆಗಿರೋವಂಥವ್ರು, ಐವತ್ತು ವರ್ಷ ಆಗಿರೋ ಅಂಥವ್ರು ಕೂಡ ನನ್ನ ವಿಡಿಯೋಸ್ ನೋಡಿ ನಿಮ್ಮ ವಿಡಿಯೋ ಚೆನ್ನಾಗಿದೆ, ಬಟ್ ನಮಗೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಡೈಲಿ ವಾಕ್ ಮಾಡೋಕ್ಕಾಗಲ್ಲ, ಅದ್ರ ಬದಲಾಗಿ ಏನಾದರೂ ಒಂದು ಸಿಂಪಲ್ ಆಗಿರುವಂಥ ಟಿಪ್ಸ್ ಹೇಳಿ ನಾವು ಬಾಡಿ ರಿಡ್ಯೂಸ್ ಮಾಡಬೇಕು ಅಂತೆಲ್ಲ ಕಮೆಂಟ್ ಹಾಕಿದ್ದೀರಾ. ಸೊ ಅವ್ರಿಗೆಲ್ಲ ಈ ವಿಡಿಯೋ ನಿಜವಾಗ್ಲೂ ಯೂಸ್ಫುಲ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಏನಿದೆ ಅಲ್ವಾ, ಅದನ್ನ ನಾನು ಒಂದು ವಾರಕ್ಕೆ ಮುಂಚೆ ಮಾಡಿಕೊಂಡು ಮಾಡಿ ಡೈಲಿ ಯೂಸ್ ಮಾಡಿ ಅದರಿಂದ ಒಂದಷ್ಟು ನನಗೆ ರಿಸಲ್ಟ್ ಸಿಗ್ತಾ ಇದೆ ಅನ್ನೋದನ್ನ ನಾನು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನಿಮ್ಮ ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನ ನಾವು ಯಾವಾಗ ಆಹಾರ ತಗೋತೀವಿ ಅದಾದ್ಮೇಲೆ ಒಂದ್ ಗ್ಲಾಸ್ ತಗೋಬೇಕು. ಬಟ್ ನಾನು ಮಧ್ಯಾಹ್ನದ ಹೊತ್ತು ತಗೊಳಕ್ ಆಗಲ್ಲ, ಯಾಕಂದ್ರೆ ನಾನು ಆಫೀಸ್ಗೆ ಹೋಗೋದ್ರಿಂದ ಬೆಳಗ್ಗೆ ಮತ್ತೆ ರಾತ್ರಿ, ಬೆಳಗ್ಗೆ ತಿಂಡಿ ಆದ್ಮೇಲೆ ಒಂದ್ಸಲ ತಗೋತೀನಿ, ಮತ್ತೆ ರಾತ್ರಿ ಊಟ ಆದ್ಮೇಲೆ ಒಂದ್ಸಲ ತಗೋತಾ ಇದ್ದೀನಿ. ಯಾರಾದ್ರೂ ಮನೇಲಿರೋಂಥವ್ರು, ಹೌಸ್ ವೈಫು, ಕಾಲೇಜ್ ಸ್ಟೂಡೆಂಟ್ಸು, ನೀವು ಮಧ್ಯಾಹ್ನದೊತ್ತು ಮನೇಲಿ ಇರ್ತೀರಾ ಅಂತ ಅಂದ್ರೆ ಮಧ್ಯಾಹ್ನ ಊಟ ಆದ್ಮೇಲೆ ಕೂಡ ಈ ವೆಯ್ಟ್ ಲಾಸ್ ಡ್ರಿಂಕ್ನ ಒಂದ್ ಗ್ಲಾಸ್ ನೀವು ಕುಡೀರಿ.
ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದು ವಾರ ನಾನು ತಗೊಳಕ್ ಶುರು ಮಾಡಿದಾಗಿಂದ ಸ್ವಲ್ಪ ಬಾಡಿ ರಿಲ್ಯಾಕ್ಸ್ಡ್ ಆಗಿದೆ ಅನ್ನೋ ಫೀಲ್ ಆಗ್ತಾ ಇದೆ. ಮತ್ತೆ ಡೈಜೆಷನ್ಗೂ ಅಷ್ಟೇ ತುಂಬಾ ಹೆಲ್ಪ್ಫುಲ್ ಅಂತ ಅನ್ನಿಸ್ತಾ ಇದೆ. ಎಲ್ಲೋ ಒಂದ್ ಸ್ವಲ್ಪ ಕಂಫರ್ಟ್ ಝೋನ್ ಜಾಸ್ತಿ ಆಗಿದೆ ಅನ್ನಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಈ ವೆಯ್ಟ್ ಲಾಸ್ ಡ್ರಿಂಕು ಎಫೆಕ್ಟಿವ್ ಆಗಿದೆ, ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂಡೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವೆಯ್ಟ್ ಲಾಸ್ ಪೌಡರ್ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ನೋಡ್ಕೊಂಡ್ ಬರೋಣ.
ಮೊದಲು ನಾನಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಸೋಂಪು ಕಾಳನ್ನ ತೊಗೊಂಡಿದ್ದೀನಿ. ಸೋಂಪು ಕಾಳು ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋವಂಥದ್ದು. ನೀವು ಒಂದು ಅಳತೆ ಏನು ತೊಗೋತೀರಾ, ಇಲ್ಲಿ ನಾನು ಹೇಳೋ ಎಲ್ಲ ಐಟಮ್ಸು ಅದೇ ಅಳತೆನಲ್ಲಿ ತೊಗೋಬೇಕು, ಸೇಮ್ ಮೆಷರ್ಮೆಂಟ್ ಇರಬೇಕು. ಸೊ ಮುಕ್ಕಾಲು ಕಪ್ಪಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಮೂರನೇ ಇಂಗ್ರೀಡಿಯೆಂಟ್ ಏನಂತ ಅಂದರೆ ನೋಡಿ, ಮುಕ್ಕಾಲು ಕಪ್ಪಷ್ಟು ಅಜ್ವೈನ್, ಅಜ್ವಾನ್ ಅಂತ ಅಂತಾರಲ್ಲ, ಅದನ್ನು ತೊಗೋತಾ ಇದ್ದೀನಿ. ಇಷ್ಟೇ ನೋಡಿ ನಮ್ಮ ವೆಯ್ಟ್ ಲಾಸ್ ಡ್ರಿಂಕ್ ಮಾಡೋದಕ್ಕೆ, ವೆಯ್ಟ್ ಲಾಸ್ ಪೌಡ್ರ್ ಮಾಡೋದಕ್ಕೆ ಬೇಕಾಗಿರೋವಂಥದ್ದು. ಏನೂ ಕಷ್ಟ ಇಲ್ಲ. ಇಷ್ಟನ್ನು ತಂದು ಮನೆಯಲ್ಲಿ ನೀವು ಮಾಡ್ಕೊಂಬಿಟ್ರೆ ನಿಮ್ಮ ವೆಯ್ಟ್ ಲಾಸ್ ಪೌಡರು ರೆಡಿ ಆಗಿಬಿಡುತ್ತೆ. ಇದನ್ನು ನಾವು ಸಣ್ಣ ಉರಿನಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷ ಇಲ್ಲ ಒಂದು ಆರು ನಿಮಿಷ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಸಣ್ಣ ಉರಿನಲ್ಲೇ ಯಾಕೆ ಇಟ್ಕೋಬೇಕು ಅಂತ ಅಂದರೆ, ಸೀದೋಗ್ಬಿಟ್ರೆ ನೀವು ಮಾಡಿರೋಂಥ ಪೌಡರು ಕಹಿ ಜಾಸ್ತಿ ಆಗಿಬಿಡುತ್ತೆ, ಮತ್ತು ಅದರ ಎಫೆಕ್ಟಿವ್ನೆಸ್ಸು ಸರಿಯಾಗಿರಲ್ಲ. ಸೊ ಸಣ್ಣ ಉರಿನಲ್ಲೇ ಇಟ್ಕೊಂಡು ಒಂಥರ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನೀವು ಇದನ್ನು ಹುರ್ಕೋಬೇಕು. ಇದು ಹುರಿತಾ ಹುರಿತಾ ಎಷ್ಟು ಒಳ್ಳೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಅಂದರೆ, ಸೇಮ್ ಮನೆಯಲ್ಲಿ ಮೆಣಸಿನ ಪುಡಿನೋ ಇಲ್ಲ ಮಸಾಲೆ ಪೌಡರೋ ಹುರಿತಾ ಇದ್ದರೆ ಏನು ವಾಸನೆ ಬರುತ್ತಲ್ಲ, ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ. ನಾವಿಲ್ಲಿ ಸೋಂಪು ಕಾಳನ್ನ ಯೂಸ್ ಮಾಡಿದ್ದೀವಲ್ಲ, ಸೋಂಪು ಕಾಳು ತುಂಬಾ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ಇದು ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ಇದು ನಮ್ಮ ಸ್ಕಿನ್ ಕೇರ್ಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೋಂಪು ಕಾಳನ್ನ ನಾವು ಅಡುಗೆಗಳಲ್ಲಿ ಬಳಸೋದ್ರಿಂದ ನಮ್ಮ ಮುಖದಲ್ಲಿ ಯಾವುದೇ ರೀತಿಯಾದಂಥ ಪಿಂಪಲ್ಸ್ ಬರೋದಿಲ್ಲ. ಮತ್ತು ಪಿಗ್ಮೆಂಟೇಷನ್ ಇರೋರ್ಗೂ ಕೂಡ ಸೋಂಪು ಕಾಳು ತುಂಬಾ ಒಳ್ಳೆಯದು. ಚರ್ಮಕ್ಕೆ ಕೂಡ ಇದು ತುಂಬ ಒಳ್ಳೆ ಕಾಂತಿನ ಕೊಡುತ್ತೆ. ಅಜ್ವೈನ್ನ ಬಳಸೋದ್ರಿಂದ ನಮ್ಮ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಅಂಥ ಪ್ರಾಬ್ಲಮ್ಗಳು ಕಂಪ್ಲೀಟಾಗಿ ರಿಲೀಫ್ ಆಗುತ್ತೆ. ಅಜ್ವೈನ್ ಅಂತ ಅಂದ್ರೇ ನಮಗೆ ಡೈಜೆಷನ್ಗೆ ತುಂಬ ಹೆಲ್ಪ್ಫುಲ್ ಆಗಿರೋವಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಮತ್ತು ಈ ಮಲಬದ್ಧತೆ ಇರೋ ಅಂಥವ್ರಿಗೆ, ಅಂದರೆ ಮೋಷನ್ ಪ್ರಾಬ್ಲಮ್ ಇರೋರ್ಗೂ ಕೂಡ ಅಜ್ವೈನ್ ಬಳಸೋದ್ರಿಂದ ಮತ್ತು ಜೀರಿಗೆ ಬಳಸೋದ್ರಿಂದ ನಿಮ್ಮ ಮೋಷನ್ ಪ್ರಾಬ್ಲಮ್ಸ್ ಕೂಡ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ನಾನೀಗ ಹುರ್ಕೊಂಡಿದ್ದೀನಿ. ಸೊ ಇದನ್ನು ಒಂದು ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಡೋಣ. ಪೂರ್ತಿಯಾಗಿ ಇದು ತಣ್ಣಗಾದಮೇಲೆ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಎರಡು ಸಲ ಮಿಕ್ಸಿನ ಆನ್ ಆಫ್ ಆನ್ ಆಫ್ ಮಾಡಿಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕಾಗತ್ತೆ. ತುಂಬ ನುಣ್ಣಗಾಗೋದಿಲ್ಲ ಇದು.
ಲೈಟಾಗಿ ತರ್ತರಿ ಅನಿಸುತ್ತೆ ಇದು. ಸೊ ಪರವಾಗಿಲ್ಲ, ಇದನ್ನು ನಾವು ಇದೇ ಥರನೇ ರೆಡಿ ಮಾಡ್ಕೋಬೇಕು. ಪೂರ್ತಿ ಪೌಡರ್ ಫಾರ್ಮಿಗೆ ಬಂದುಬಿಟ್ರೆ ತುಂಬ ಕಹಿ ಜಾಸ್ತಿ ಆಗಿಬಿಡುತ್ತೆ. ಸೊ ಸ್ವಲ್ಪ ತರಿ ಇದ್ದಂಗೆನೇ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಪೌಡರ್ನ ನೀವು ಒಂದು ಸಂಡೇ ಮಾಡಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಬಿಡಿ. ಸೊ ಅದಾದಮೇಲೆ ಪ್ರತಿದಿನ ನೀವು ಒಂದು ಸ್ಪೂನ್ನಷ್ಟು ಪೌಡರ್ನ ತಗೊಂಡು ನಿಮ್ಮ ವೆಯ್ಟ್ ಲಾಸ್ ಡ್ರಿಂಕ್ ಏನಿದೆ ಅದನ್ನು ನೀವು ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸಣ್ಣ ಗ್ಲಾಸ್ ತೊಗೊಂಡಿದ್ದೀನಿ. ಸೊ ಇಷ್ಟೇ ಸಾಕು, ತುಂಬ ದೊಡ್ಡ ಗ್ಲಾಸ್ನಷ್ಟು ನಿಮಗೆ ಕುಡಿಯೋಕ್ಕೆ ಕಷ್ಟ ಆಗುತ್ತೆ, ಕಹಿಯಾಗಿರುತ್ತೆ ಇದು ಸ್ವಲ್ಪ. ಇದಕ್ಕೆ ಒಂದು ನಾಲ್ಕು ಡ್ರಾಪಷ್ಟು ನಾನು ನಿಂಬೆ ರಸನ ಹಿಂಡ್ಕೋತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಡ್ರಾಪ್ ನಿಂಬೆ ರಸನ ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಅಷ್ಟೇನೆ ನೋಡಿ, ಗ್ಯಾಸ್ಟ್ರಿಕ್ ಇರೋವಂಥವ್ರಿಗೆ ಲಿಂಬು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನಮಗೆ ಸ್ಕಿನ್ ಕೇರ್ಗೆ ಆಗಬಹುದು, ಡೈಜೆಷನ್ಗೆ ಆಗ್ಬಹುದು, ನಿಂಬೆಹಣ್ಣು ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನಿವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಪೌಡರ್ಗೆ ನಾವಿವಾಗ ನೀರನ್ನ ಬೆರೆಸ್ಕೊಳ್ಳೋಣ. ಬಟ್ ನಾವು ತಣ್ಣೀರನ್ನ ಹಾಕ್ಕೋಬಾರ್ದು ಇದಕ್ಕೆ. ಒಂದು ಲ್ಯೂಕ್ ವಾರ್ಮ್ ವಾಟರ್ ಅಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ಅಂಥ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ನೀರು ತುಂಬ ಬಿಸಿ ಇದ್ದರೆ ನೀವು ಇದನ್ನು ಕುಡಿಯೋಕ್ಕಾಗಲ್ಲ, ಯಾಕಂದರೆ ನಾನು ಆಲ್ರೆಡಿ ಹೇಳ್ದಂಗೆ ಇದು ಸ್ವಲ್ಪ ಕಹಿ ಇರುತ್ತೆ. ನಿಮಗೆ ಗ್ರೀನ್ ಟೀ ಎಲ್ಲ ಕುಡಿದಾಗ ಹೇಗೆ ಫೀಲ್ ಆಗುತ್ತೋ ಅದೇ ಥರ ಫೀಲ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ಅಂಥ ನೀರನ್ನ ತಗೊಂಡು ಒಂದು ಗ್ಲಾಸಷ್ಟು ನಾನಿಲ್ಲಿ ನೀರನ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂಚೂರು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಕುಡಿಯೋದಕ್ಕೆ ಸ್ವಲ್ಪ ಒಗ್ರಾಗೆ ಇರುತ್ತೆ ಇದು. ಯಾಕಂದ್ರೆ ನಾವಿಲ್ಲಿ ಜೀರಿಗೆ ಪೌಡರ್ ಹಾಕಿದೀವಲ್ವ, ಜೀರಿಗೆನ ಪುಡಿ ಮಾಡಿದೀವಲ್ವಾ, ಮತ್ತೆ ಅದು ಅಜ್ವೈನು ಎಲ್ಲ ಅಷ್ಟೇ ಒಂದ್ ಸ್ವಲ್ಪ ಒಗ್ರೊಗ್ರು ಇರುತ್ತೆ ಇದು. ಸ್ವಲ್ಪ ಕಹಿ ಅನ್ಸುತ್ತೆ ನಿಮ್ಗೆ. ಔಷಧಿ ಕುಡಿಯೋಕ್ಕೂ ಕಹಿ ಅಂತಾನೆ ಅನ್ಸೋದು. ಅದೇ ನೀವು ಸಕ್ಕರೆ ತಿನ್ನಿ ಅಥವಾ ಜ್ಯೂಸ್ ಕುಡೀರಿ ಅಂದ್ರೆ ತುಂಬಾ ಸಿಹಿಯಾಗಿರುತ್ತೆ, ಆದ್ರೆ ಅದು ಆರೋಗ್ಯಕ್ಕೆ ಒಳ್ಳೇದೇ ಅಲ್ಲ. ಹಾಗೆ ನೋಡಿ, ಯಾವಾಗ್ಲೂ ಅಷ್ಟೇ ನಾವ್ ಇವಾಗ ವೆಯ್ಟ್ ಲಾಸ್ ಆಗ್ಬೇಕು ಅಂತ ಅಂದ್ರೆ ಕಹಿ ಆದ್ರೂ ಪರವಾಗಿಲ್ಲ ಅಂತ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ನೀವು ಇದನ್ನ ಕುಡಿದ್ ನೋಡಿ. ನಿಮ್ಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ತು ಅಂತ ಅನ್ಸಿದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಒಂದ್ ವಾರ ನೀವು ಟ್ರೈ ಮಾಡಿ ನಿಮ್ಗೆ ಏನ್ ರಿಸಲ್ಟ್ ಸಿಕ್ತು ಅನ್ನೋದನ್ನ ನನಗೆ ಕಮೆಂಟ್ ಹಾಕಿ. ಇದ್ರಲ್ಲಿ ಏನ್ ಗೊತ್ತಾ, ನಮ್ಗೆ ಜೀರಿಗೆ ಏನಿದೆ ಇದು ನಮ್ಗೆ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ಡೈಜೆಷನ್ ಆಯ್ತು ಅಂತಂದ್ರೆ ಅಫ್ಕೋರ್ಸ್ ನಮ್ಗೆ ಬೆಲ್ಲಿ ಫ್ಯಾಟ್ ಏನಿದೆ, ಈ ಹೊಟ್ಟೆ ಭಾಗ ಸೊಂಟದ ಭಾಗ ಏನಿದೆ ತಂತಾನೆ ಕರಗ್ತಾ ಬರುತ್ತೆ. ನಮ್ಗೆ ಜೀರ್ಣಶಕ್ತಿ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನಮ್ಗೆ ಬಾಡಿ ವೆಯ್ಟು ಆಟೋಮೆಟಿಕ್ ಆಗಿ ಕರಗತ್ತೆ. ಮತ್ತೆ ಇನ್ನೊಂದು ಟಿಪ್ ಹೇಳ್ತೀನಿ ಈ ವಿಡಿಯೋದಲ್ಲಿ. ಸೊ ಯಾರೆಲ್ಲ ವೆಯ್ಟ್ ಲಾಸ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀರಾ, ನೀವು ಹೆಚ್ಚಿಗೆ ನೀರ್ ಕುಡೀರಿ. ಎಷ್ಟು ನೀವು ನೀರ್ ಕುಡಿತೀರಲ್ಲ, ಸೊ ಅದು ಕೂಡ ಒಂದು ಮೆಥಡ್, ಒಂದು ಟೆಕ್ನಿಕ್ ಅದು. ಚೆನ್ನಾಗಿ ನೀರ್ ಕುಡಿದ್ರೆ ನಮ್ಮ ಬಾಡಿ ವೆಯ್ಟ್ ಕೂಡ ಆಟೋಮೆಟಿಕ್ ಆಗಿ ಲಾಸ್ ಆಗುತ್ತೆ. ಡೈಜೆಷನ್ಗೆ ಅದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಎಷ್ಟು ಡೈಜೆಷನ್ಗೆ ಹೆಲ್ಪ್ ಹೆಲ್ಪ್ ಮಾಡ್ತೀರೋ ಅಷ್ಟು ಬಾಡಿ ವೆಯ್ಟ್ ರೆಡ್ಯೂಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಬೊಜ್ಜು ಅನ್ನೋದೇನಿರುತ್ತೆ, ಬೊಜ್ಜು ಫಾರ್ಮೇಶನ್ ಆಗಲ್ಲ.
ಹೆಚ್ಚಾಗಿ ಕೂತು ಕೆಲಸ ಮಾಡುವಂಥವ್ರು, ಈಗ ಆಫೀಸ್ ಫೀಲ್ಡಲ್ಲಿ ಆಗ್ಬೋದು, ನಮ್ ನಂದೇ ಆಗಲಿ ಅಡ್ಮಿನ್ ಪ್ರೊಫೆಷನ್ ಅಂದರೆ ಮೈಂಡ್ ವರ್ಕ್ ಜಾಸ್ತಿ ಇರುತ್ತೆ, ಬಟ್ ನಾವು ತುಂಬ ಓಡಾಡ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಲ್ಲ. ಸೊ ನಮಗೆ ಬೇಗ ನಮಗೆ ಬೆಲ್ಲಿ ಫ್ಯಾಟ್ ಬಂದ್ಬಿಡತ್ತಲ್ಲ. ಸೊ ಈ ಥರ ಏನಾದರೂ ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಟ್ರೈ ಮಾಡಿದ್ರೆ ನಮಗೆ ಆ ಬೆಲ್ಲಿ ಫ್ಯಾಟ್ ಅನ್ನೋದೇನಿದೆ ಮತ್ತು ಸೊಂಟದ ಭಾಗ, ಹೊಟ್ಟೆ ಭಾಗ ಇಲ್ಲಿ ಬೊಜ್ಜು ಬರೋವಂಥದ್ದೇನಿದೆ ಅದನ್ನು ಈಸಿಯಾಗಿ ನಾವು ಕರಗಿಸ್ಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಒಳ್ಳೆ ಕಂಟೆಂಟ್ನ ಹುಡುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸಿಗೋಣ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ thank you, thank you for watching.